ಕಾರ್ಯವನ್ನ ಮಾಡಿ ಬಹುತೇಕ ಒಬ್ಬ ಪ್ರಬುದ್ಧ ಸಂಸದರಾಗ್ತಕ್ಕಂಥ ಅವಕಾಶ ಸನ್ಮಾನ್ಯ ರಾಜು ಆಲಗೂರ್ ಅವರಿಗಿದೆ.
ಅತ್ಯಂತ ಸರಳತೆಯಿಂದ, ಸೌಮ್ಯತೆಯಿಂದ, ಸಂವೇದನಾಶೀಲತೆಯಿಂದ ಎಲ್ಲ ಸಮುದಾಯಗಳನ್ನ 2 ಬಾರಿ ಶಾಸಕರಾಗಿ ರಾಜಕೀಯ ಅನುಭವ ಹೊಂದಿದವರಿದ್ದಾರೆ. ಶೋಷಿತ ವರ್ಗಗಳನ್ನ ಮತ್ತು ಹಿಂದುಳಿದ ವರ್ಗಗಳನ್ನ, ಅಲ್ಪಸಂಖ್ಯಾತರನ್ನ ಮತ್ತು ಎಲ್ಲ ವರ್ಗಗಳನ್ನ ಪ್ರೀತಿಸ್ತಕ್ಕಂತ ಒಂದು ಅತ್ಯಂತ ಮನೋಭಾವನೆ ಅವರಲ್ಲಿದೆ. ಅಂತ ಒಬ್ಬ ಅತ್ಯಂತ ಒಳ್ಳೆಯ ಅಭ್ಯರ್ಥಿಗೆ ನೀವೆಲ್ಲ ಆಶೀರ್ವಾದವನ್ನ ಮಾಡಬೇಕು. ಈಗಾಗಲೇ MB ಪಾಟೀಲ್ರು, ಶಿವಾನಂದ ಪಾಟೀಲ್ರು ಮಾತನಾಡಿದ್ದಾರೆ, ಉಳಿದೆಲ್ಲ ಶಾಸಕರು ಮಾತನಾಡ್ತಾರೆ. ಆದ್ರೆ ನಿಮಗೆ ನಮ್ಮ ಕಳಕಳಿ ವಿನಂತಿ ಇಷ್ಟೇ, ಈ ಜಿಲ್ಲೆಯ ಮತದಾರ ಬಂಧುಗಳಿಗೆ ನಾವೇನು ಕಾರ್ಯಕರ್ತರಿದ್ದೀವಿ, ನಾವೆಲ್ಲರೂ ಕೂಡಿ ಪ್ರಾಂಜೋಲ ಮನಸ್ಸಿನಿಂದ ಇದು ರಾಜು ಆಲಗೂರ್ ಚುನಾವಣೆ ಅಲ್ಲ, ಇದು ನಮ್ಮ ನಿಮ್ಮೆಲ್ಲರ ಚುನಾವಣೆ ಅಂತಕ್ಕಂಥ ದೃಷ್ಟಿಯಿಂದ ಈ ಹೋರಾಟವನ್ನ ಮಾಡೋಣ. ಇದರ ಸಹಾಯಕ್ಕಾಗಿ ಪ್ರಕಾಶ್ ರಾಠೋಡ್ ಅವರಾಗ್ಲಿ, ಇವತ್ತ ವಿಠಲ್ ಕಡಗೋಡ್ ಅವರಾಗ್ಲಿ, ಅಶೋಕ್ ಮನಗೂಳಿ ಅವರಾಗ್ಲಿ, ಅಪ್ಪಾಜಿ ನಾಡಗೌಡರಾಗ್ಲಿ, ನಾವೆಲ್ಲರ ಅಷ್ಟೇ ಅಲ್ಲ, ನಮ್ಮೆಲ್ಲರಿಗೆ ಶಕ್ತಿ ತುಂಬಿರ್ತಕ್ಕಂಥ 8 ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಶರಣಪ್ಪಣ ಗುರುಗೋರ್ ಅವರಾಗಿರ್ಬೋದು, ಯಾಳಗಿಯವರಾಗಿರ್ಬೋದು, ಶಾಗೂರ್ ವಕೀಲರಾಗಿರ್ಬೋದು, ಡಾಕ್ಟರ್ ಪ್ರಭು ಪಾಟೀಲ್ರಾಗಿರ್ಬೋದು, ಆ ಭಾಗದಲ್ಲಿ ಆಗ್ಲಿ, ವಿಶೇಷವಾಗಿ ಬಿಜಾಪುರ ನಗರದ ಮುಸ್ಲಿಫ್ ಅವರಾಗಿರ್ಬೋದು, ಡಾಕ್ಟರ್ ಭಗವಾನ್ ಅವರಾಗಿರ್ಬೋದು, ಟಪಾಲ್ ಅವರಾಗಿರ್ಬೋದು, ಇವರೆಲ್ಲರ ಸಹಾಯದಿಂದ, ಬರೀ ಇಷ್ಟೇ ಅಲ್ಲ, ಎಲ್ಲ ಮುಖಂಡರ ಸಹಾಯದಿಂದ ಇದೊಂದು ಯಶಸ್ಸನ್ನ ಕಾಣ್ತಕ್ಕಂಥ ಪ್ರಯತ್ನವನ್ನ ಮಾಡೋಣ. ಈ ಐತಿಹಾಸಿಕ ಸಭೆಯಲ್ಲಿ ಬಹುತೇಕ ಈ ಕಾರ್ಯಕ್ರಮ ಬಿಸಿಲಿನಲ್ಲಿ ನೀವೆಲ್ಲ ನಿಂತಿದ್ದೀರಿ, ಬಹಳ ಹೆಚ್ಚಿಗೆ ಸಮಯವನ್ನ ತಗೊಳ್ಳಾರ್ದೇ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಹೋರಾಟವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ, ಇವತ್ತು ಸಂಸದರು ರಮೇಶ್ ಜಿಗಜಿಣಗಿ ಅವರು ಈ ಜಿಲ್ಲೆಗೆ ಏನ್ ಮಾಡಬೇಕಾಗಿತ್ತು ಬಹಳ ಎಲ್ಲರನ್ನ ಗೌರವ ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ರು ಅವರು. ಆದ್ರೆ ನ್ಯಾಯಯುತವಾಗಿ ಅಭಿವೃದ್ಧಿ ಪರವಾದಂತ ಒಂದೇ ಒಂದು ಕೆಲಸ ಅವ್ರಿಂದ ಮಾಡ್ಲಿಲ್ಲ. ಇವತ್ತೇನು ಸಂಸದದ ಒಂದೇ ಒಂದು ಪ್ರಶ್ನೆ ಸಹಿತ ಮಾಡ್ಲಾರ್ದಂತ ಸಂಸದರಲ್ಲಿ ಇವರೊಬ್ಬರು ಪ್ರಮುಖರು. ಸೊ ಇಂಥ ಸಂಸದರ ಅವಶ್ಯಕತೆ ನಮ್ಗದನ. ಇವತ್ತು ಈ ಮೇಲು ಇವತ್ತೇನು ಸಂಸದರಾಗ್ಲಿ, ನಮ್ಮ ವಿಧಾನಸಭೆಗಳಾಗ್ಲಿ ಮಾತನಾಡ್ಲಿಕ್ಕೆ ಒಂದು ಅವಕಾಶ, ಒಂದು ವೇದಿಕೆ, ನಮ್ಮ ಜನರ ಭಾವನೆಗಳನ್ನ ಮುಟ್ಟಿಸ್ತಕ್ಕಂಥ ವೇದಿಕೆ. ನಾವು ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿಲ್ಲ ಅಂದ್ರೆ ನಮ್ಮ ಆತ್ಮವಂಚನೆಯನ್ನು ಮಾಡ್ಕೊಂಡಿದ್ದಾಗ್ತದೆ. ಈ ಜಿಲ್ಲೆಯ ಮತದಾರರಲ್ಲಿ ಮತ ಕೇಳ್ತಕ್ಕಂಥ ನೈತಿಕ ಹಕ್ಕು ಅವರಿಗಿಲ್ಲ. ಅದಕ್ಕಾಗಿ ನಾವು ಈ ಚುನಾವಣೆಯನ್ನ ಅವರಿಗೆ ಸೋಲಿಸಬೇಕಾಗಿದೆ. ಅವರ ಸೋಲಿನ ಮುಖಾಂತರ ಹೊಸ ಇತಿಹಾಸವನ್ನು ಬರೀತಕ್ಕಂಥ ಪ್ರಯತ್ನ ನಾವೆಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಆತ್ಮೀಯ ಈ ಬಿಸಿಲಿನ ಲೆಕ್ಕನ್ನ ಲೆಕ್ಕಿಸದೆ ನೀವೇನು ಪಾಲ್ಗೊಂಡಿದ್ರಿ, ಕಾಂಗ್ರೆಸ್ ಶಕ್ತಿಯನ್ನು ತುಂಬಲಿಕ್ಕೆ ಬಂದಿದ್ರಿ, ನಿಮ್ಮೆಲ್ಲರಿಗೂ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಕಾಂಗ್ರೆಸ್. ಎಲ್ಲರಿಗೂ. ಇವತ್ತಿನ ಈ ನಾಮನಿರ್ದೇಶನ ಮಾಡತಕ್ಕಂತ ಸಂದರ್ಭದಲ್ಲಿ ಈ ಜನ.
ನೋಡಿದ್ರೆ ರಾಜು ಆಲಗೂರ್ ಅವರು ಇವತ್ತೇ ಆರಿಸಿ ಬಂದಿದ್ದಾರೆ ಅನ್ನುವಂತ ಒಂದು ಸಂದೇಶ ಹೋಗ್ತಾ ಇದೆ ಅಂತ ಹೇಳ್ತೇನೆ. ಇಷ್ಟು ಅಭೂತಪೂರ್ವವಾದಂತ ಒಂದು ಜನ ಬೆಂಬಲ ಬಹುತೇಕ ನಾನು ಕೂಡ 35 ವರ್ಷದ ರಾಜಕಾರಣವನ್ನ ಮಾಡಿದ್ದೇನೆ. ಆದ್ರೆ ಈ ರೀತಿಯಾದಂತಹ ಜನಸ್ತೋಮವನ್ನ ಮತ್ತು ಜನರ ಬೆಂಬಲವನ್ನ ನೀಡಿದಂತಹದ್ದು ನಾನು ನೋಡ್ಲಿಲ್ಲ. ಆ ಕಾರಣಕ್ಕೋಸ್ಕರ ಮೊದಲನೇದಾಗಿ ತಮಗೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ಇದರ ಜೊತೆಯಾಗಿ ನಾವು ನಮ್ಮ ಮನೆಗೆ ತೆರಳಿದ ನಂತರ ಒಬ್ಬೊಬ್ಬ 200 ಓಟ್ ಹಾಕಿಸ್ತಕ್ಕಂತ ಸಂಕಲ್ಪವನ್ನು ಮಾಡಿಕೊಂಡ್ರೆ ಅಂತರ ಎಷ್ಟಾಗಲಿಕ್ಕೆ ಸಾಧ್ಯ ಅನ್ನೋದನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು ಲಕ್ಷಗಟ್ಟಲೆ ಮತಗಳಿಂದ ಅಂತರದಿಂದ ರಾಜು ಆಲಗೂರು ಆರಿಸಿ ಬರುವುದು ಖಚಿತ ಅಂತ ನನಗನ್ನಿಸ್ತಾ ಇದೆ. ಬಹಳ ಮುಖ್ಯವಾಗಿ ಒಂದು ಅಂಕಿ ಅಂಶವನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಂತ ಗ್ಯಾರಂಟಿಗಳು ಸುಮಾರು 83% ಜನ ಅದರ ಲಾಭವನ್ನು ಪಡಿತಾ ಇದ್ದಾರೆ. ಮತದಾರರು ಬಂದವರು ಲಾಭವನ್ನು ಪಡಿತಾ ಇದ್ದಾರೆ. 20% ಹೆಚ್ಚು ಕಡಿಮೆ ಆದ್ರೂ ಕೂಡ 63ರಿಂದ 65% ಲೆಕ್ಕ ಹಿಡಿದ್ರು ಕೂಡ ರಾಜು ಆಲಗೂರ್ ಅವರು ಇವತ್ತೇ ಗೆದ್ದಿದ್ದಾರೆ ಅಂತ ನಾವು ಭಾವಿಸ್ಬೋದು. ಆದ್ರೆ ನಾವು ಮಲ್ಕೊಳ್ಳೋದಲ್ಲ ಕೆಲಸ ನಮ್ಮದು. ನಾವು ಕೊನೆ ಗಳಿಗೆವರೆಗೂ ಕೂಡ ಎಚ್ಚರದಿಂದ ಇರಬೇಕು. ರಾಜಕೀಯ ಕೇಂದ್ರ ಸರ್ಕಾರದ ನೀತಿಯನ್ನ ಖಂಡಿಸುವಂತಹದ್ದು ಇದು ಮುಖ್ಯವಾಗಿರ್ತಕ್ಕಂತಹ ಚುನಾವಣೆ. ಅವರು ಮಾಡಿದಂತಹ ಪ್ರತಿಯೊಂದು ಸುಳ್ಳು ಆಶ್ವಾಸನೆಗಳು ನಾವು ಉತ್ತರವಾಗಿ ಈ ಚುನಾವಣೆ.
ಸಾಲ ಮನ್ನಾ ಮಾಡೋದಿಲ್ಲ. ಆದ್ರೆ ನಮ್ಮ ಮನಮೋಹನ್ ಸಿಂಗ್ ಅವರು ದೇಶದ ಶಬ್ದ ಆಗೋದಿಲ್ಲ ಅಂತ ನಾನು ಹೇಳ್ಬೇಕಾಗ್ತದೆ. ಅಂತ ಪ್ರಧಾನಮಂತ್ರಿಗಳನ್ನ ಇವತ್ತು ಕಳ್ಕೊಂಡು ಇವತ್ತು ದೇಶದ ಎಲ್ಲವೂ ದೇಶದಲ್ಲಿ ರಾಷ್ಟ್ರೀಯ ಸಂಘರ್ಷಗಳನ್ನ ಸೃಷ್ಟಿ ಮಾಡಿ ಜನರ ಮನಸ್ಸನ್ನ, ಭಾವನೆಗಳನ್ನ ಅವರು ದೇಶವನ್ನ ಆಳ್ತಾ ಇದ್ದಾರೆ. ಮುಂದೆ ನಿಂತ್ಕೊಂಡು ದೇಶದಲ್ಲಿ ಏನು ಸಾಧನೆ ಮಾಡ್ಲಿಕ್ಕಾಗಿಲ್ಲ. ದೇಶದ ಶಕ್ತಿ ಮೋದಿಯವರು ಮಾತಂದ್ರೆ ದೇಶದಲ್ಲಿ ಅವ್ರು ಬದಲಾಗುತ್ತಾರೆ. ನನಗೆ ಆಶ್ಚರ್ಯ ಅನಿಸ್ತದೆ, ಅವರು ಇಡೀ ದೇಶದಲ್ಲಿ ಎಷ್ಟು ಹೆಣ್ಮಕ್ಳಿಗೆ ಟಿಕೆಟ್ ಕೊಟ್ಟ ಅನೇಕ ಸಾಧನೆಗಳನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ದೇಶದಲ್ಲಿ ಮಾಡ್ತಾ ಇದೆ. ಭವಿಷ್ಯದಲ್ಲಿ ಇನ್ನೊಂದನ್ನ ನಾವೆಲ್ಲ ರೈತರು ಮರಿಬಾರ್ದು. ಅಕಸ್ಮಾತ್ ಕಾಂಗ್ರೆಸ್ ಈ ದೇಶದಲ್ಲಿ ಆರಿಸಿ ಬಂದಿದ್ದೆ ಆದ್ರೆ ರಾಹುಲ್ ಗಾಂಧಿ ಅವರು ಪ್ರಣಾಳಿಕೆಯಲ್ಲಿ ಒಂದ್ ಮಾತು ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಈ ರೈತ ಬೆಳೆದಂತ ಬೆಳೆಗೆ ಯೋಗ್ಯ ಬೆಲೆಯನ್ನ ನಾನು ಕೊಡಿಸೇ ತೀರ್ತೀನಿ ಅಂತಕ್ಕಂಥ ಮಾತನ್ನ ವಾಗ್ದಾನ ಮಾಡಿದ್ದಾರೆ. ಆದ್ರೆ ದುರ್ದೈವಶ ಇವತ್ತು ಈ ಮೋದಿ ಅವರಿಗೆ ಕಳೆದ 2020ರಿಂದ ನಮ್ಮ ದೇಶದ ರೈತರು ದೆಹಲಿ ಮುಂದೆ ಹೋಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ್ರೆ ಇವ್ರು ಪ್ರತಿಭಟನೆ ಮಾಡಿದವ್ರಿಗೆ ನಾನ್ ಸಹಾಯ ಮಾಡ್ತೀನಿ ಅಂತ ಹೇಳೋದ್ ಬಿಟ್ಟು ಅವ್ರ ಮೇಲೆ ನೀರಿನಿಂದ ಟ್ಯಾಂಕರ್ನಿಂದ ನೀರ್ ಹರಿಸೋದು, ಹಳಿ ಹೊಡೆಯೋದು ಅಥವಾ ರೋಡ್ಗಳನ್ನು ಮುಚ್ಚತಕ್ಕಂಥದ್ದು, ಕಾಂಕ್ರೀಟ್ ಬ್ಲಾಕ್ ಗಳನ್ನು ಇಡ್ತಕ್ಕಂಥ ಕೆಲಸ ಮಾಡಿ ಅತ್ಯಂತ ಹೇಯ ಕೃತ್ಯ ಯಾರಾದ್ರೂ ಮಾಡಿದ್ರೆ ಅದು ಮೋದಿ ಸರ್ಕಾರ ಅಂತ ಹೇಳಿ ಬಹಳ ಬಾಯಿ ಬಿಟ್ಟು ನಾವ್ ಹೇಳ್ಬೇಕಾಗ್ತದೆ. ಇಂಥ ಕಾಂಗ್ರೆಸ್ ಈ ಸರ್ಕಾರವನ್ನ ಕಿತ್ತಾಕಿ ರೈತರ ಪರ, ಕಾರ್ಮಿಕರ ಪರ, ಹೆಣ್ಮಕ್ಳ ಪರ ಇರ್ತಕ್ಕಂಥ ಸರ್ಕಾರವನ್ನ ತರ್ಬೇಕಂತಕ್ಕಂಥ ಸಂಕಲ್ಪ ನಾವು ಮಾಡ್ಕೊಂಡಿಟ್ಟಿದೀವಿ. ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗಿದ್ದಿಷ್ಟೇ, ಬಿಜಾಪುರ ಬಾಗಲಕೋಟ್ನಲ್ಲಿ ಬದಲಾವಣೆ ಗಾಳಿ ಬೀಸ್ತಾ ಇದೆ. ಖಂಡಿತ ಏನಿ ಈ 5 ಬಾರಿ 6 ಬಾರಿ ಆರಿಸಿ ಬಂದಂತ ಸಂಸದರಿದ್ದಾರೆ, ಅವರಿಗೆ ಭವಿಷ್ಯದಲ್ಲಿ ಯಾವುದೇ ಭವಿಷ್ಯ ಇಲ್ಲ ಅಂತ ಹೇಳಿ ಈ ಜಿಲ್ಲೆಯ ಜನ ತೀರ್ಮಾನ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ಬೇಕಾಗಿದೆ. ಇವತ್ತು ನಮ್ಮ ಧ್ವನಿಯಾಗಿ ಈ ಸರ್ತಿ ರಾಜು ಆಲ್ಗೂರವರು ಬಿಜಾಪುರ ಲೋಕಸಭಾ ಅಭ್ಯರ್ಥಿ ಆಗಿದ್ದಾರೆ. ಅವರಿಗೆ ಆಯ್ಕೆ ಮಾಡತಕ್ಕಂತ ಸರ್ವ ಪ್ರಯತ್ನಗಳನ್ನ ಕಾರ್ಯಕರ್ತರ ಆದಿಯಾಗಿ ನಾವೆಲ್ಲ ಶಾಸಕರು, ಮಾಜಿ ಶಾಸಕರು ಮಾಡ್ತೀವಿ. ಈ ಸಂದರ್ಭದಲ್ಲಿ ನನ್ನ ಕಾರ್ಯಕರ್ತ ಬಂಧುಗಳಲ್ಲಿ ನಾವು ಇಷ್ಟೇ ವಿನಂತಿ ಮಾಡ್ತೀವಿ, ನಾವೆಲ್ಲ ಒಗ್ಗಟ್ಟಾಗಿ ಪ್ರಯತ್ನ ಮಾಡಿದ್ರೆ ಖಂಡಿತ ರಾಜು ಆಲ್ಗೂರ್ ಅವ್ರ ಗೆಲುವು ಈ ಸರ್ತಿ ಈ ಜಿಲ್ಲೆಯಲ್ಲಿ ಆಗ್ತದೆ ಅನ್ನತಕ್ಕಂತ ಮಾತನ್ನ ನಾನು ಹೇಳ್ಬೇಕಾಗಿದೆ. ಆ ದಿಸೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದ ಪ್ರೊಫೆಸರ್ ರಾಜು ಆಲ್ಗೂರ್ ಅವ್ರ ಮೇಲೆ ಇರ್ಬೇಕು. ಮತ್ತು ಭವಿಷ್ಯದಲ್ಲಿ ಇನ್ನೊಂದ್ ಮಾತನ್ನ ನಾನು ಹೇಳ್ಬೇಕಾಗ್ತದೆ, ನಮ್ ಸರ್ಕಾರ ಅಧಿಕಾರದಲ್ಲಿ ಬಂದ್ರೆ ಇದೇ ಬರಗಾಲ ಮುಂದುವರೆದ್ರೆ ಈ ದೇಶದ ಸಾಲ ಮನ್ನಾ ಕೂಡ ನಾವು ಮಾಡಿಸ್ತೀವಿ ಅನ್ನತಕ್ಕಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ಎಲ್ಲ ವಿಚಾರಗಳನ್ನ ತಿಳ್ಕೊಂಡು ತಮ್ಮ ಮತದ ಸತ್ಪಾತ್ರ ದಾನ ನಾಳೆ ಮೇ 7ನೇ ತಾರೀಕಿಗೆ ಹಸ್ತದ ಗುರುತಿಗೆ ತಾವು ಮಾಡ್ಬೇಕಂತೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿಯನ್ನ ಮಾಡಿಕೊಳ್ಳುವ ಜೊತೆಗೆ ಇವತ್ತು ತಮ್ಮೆಲ್ಲರಲ್ಲಿ ಒಂದು ಸವಿನಯ ವಿನಂತಿಯನ್ನ ನಾನು ಮಾಡ್ಕೊಳ್ತೀನಿ. ನನ್ನ ಮಗಳು ಕೂಡ ಇವತ್ತು ಬಾಗಲಕೋಟೆಗೆ ಸ್ಪರ್ಧೆ ಮಾಡಿದಾಳೆ. ನಮ್ಮೆಲ್ಲರ ಬೀಗರು ಬೀಚರು ಇರ್ತಾರೆ, ನಮ್ಮ ಹಿತೈಷಿಗಳಿರ್ತಾರೆ. ನಾಳೆ 19ನೇ ತಾರೀಕಿಗೆ ನನ್ನ ಮಗಳ ನಾಮನಿರ್ದೇಶನ ಕೂಡ ನಾನು ಸಲ್ಲಿಸ್ತಾ ಇದ್ದೀನಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಶಾಸಕರಿಗೆ, ಸಚಿವರಿಗೆ, ತಮಗೂ ಕೂಡ ಅಲ್ಲಿ ಬಂದು ನನ್ನ ಮಗಳಿಗೂ ಕೂಡ ಆಶೀರ್ವಾದ ಮಾಡ್ರಿ ಅಂತೇಳಿ ಬಹಳ ಕಳಕಳಿಯ ಮನವಿಯನ್ನ ಮಾಡಿಕೊಂಡು ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನಾನು 4 ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬರಿಗೆ. ಇನ್ನು ಮುಂದೆ ಇರ್ತಕ್ಕಂಥ ಮನಗೂಳಿ ಸಾಹೇಬರಿಗೆ, ಇನ್ನು ಮುಂದೆ ನಾಗಠಾಣ ಮೀಸಲು ಮತಕ್ಷೇತ್ರದ ಶಾಸಕರು, ಜಿಲ್ಲೆಯಲ್ಲಿ ಅತ್ಯಧಿಕ ಮತಗಳ ಅಂತರದಿಂದ ವಿಧಾನಸಭೆಯನ್ನ ಪ್ರವೇಶ ಮಾಡಿರ್ತಕ್ಕಂಥ ಮಾನ್ಯ ಶ್ರೀ ವಿಠಲ್ ಕಟಕದೊಂಡವರು ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ.
ಪ್ರಪ್ರಥಮದಲ್ಲಿ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ರಿಗೆ ನನ್ನ ದೀರ್ಘದಂಡ ನಮನಗಳನ್ನು ಅರ್ಪಿಸಿ, ಈ ಸಭೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ಮಂತ್ರಿ ದ್ವಯರೇ, ಹಿರಿಯ ಶಾಸಕರುಗಳೇ, ಆತ್ಮೀಯ ಸ್ನೇಹಿತರೇ, ಶ್ರದ್ಧೆಯ ತಾಯಂದಿರೇ, ಕಾರ್ಯಕರ್ತ ಬಂಧುಗಳೇ,
ಈ ಒಂದು ಧನ್ಯವಾದಗಳು. ಇನ್ ಮುಂದೆ ಈ ಒಂದು ಸಭೆಯನ್ನು ಉದ್ದೇಶಿಸಿ, ಯಾಕಂದ್ರೆ ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕೆ ಕೇವಲ 5 ಜನರಿಗೆ ಅವಕಾಶ ಇರುವುದರಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಕೇವಲ 5 ಜನ ಮಾತ್ರ ಆ ಒಂದು ನಾಮಪತ್ರ ಸಲ್ಲಿಕೆ ಹೋಗ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಕಾರ್ಯಕರ್ತ ಬಂಧುಗಳು, ಇಲ್ಲಿ ಆಗಮಿಸಿರ್ತಕ್ಕಂಥವರು, ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು, ಉತ್ಸಾಹಿ ಯುವಕರು, ಅತ್ಯಂತ ಅತ್ಯಂತ ವಾಗ್ಮಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಲೋಣಿ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ಹೇಳಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಗೌರವಾನ್ವಿತ ಎಲ್ಲ ಕಾಂಗ್ರೆಸ್ ಪಕ್ಷದ ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರುವ ವಿಜಯಪುರ ಜಿಲ್ಲೆಯ ಈರ್ವರು ಸಚಿವರು ಹಾಗೂ ಎಲ್ಲ ಶಾಸಕರು ತಮ್ಮನ್ನ ಉದ್ದೇಶಿಸಿ ಬಹಳಷ್ಟು ಭಾರತೀಯ ಜನತಾ ಪಕ್ಷದ ವೈಫಲ್ಯಗಳು, ಆಶ್ವಾಸನೆಗಳನ್ನ ಈಡೇರಿಸಿರುವ ಕುರಿತು ಮಾತನಾಡಿದ್ದಾರೆ. ನಾನು ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ತಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಈ ಹುರುಪು ಮೇ 7ನೇ ತಾರೀಕು ಮತದಾನದವರೆಗೆ ತಾವೆಲ್ಲರೂ
ಈ ಸರ್ಕಾರದ ಸಾಧನೆ, ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಕೊಟ್ಟಂತ ಗ್ಯಾರಂಟಿಗಳನ್ನ ಈಡೇರಿಸಿರ್ತಕ್ಕಂಥ ಈ ಸರ್ಕಾರದ ಸಾಧನೆಯನ್ನು ಮನೆ ಮನೆ ನಮ್ಮ ಅಭ್ಯರ್ಥಿಯ ಗೆಲುವಿಗಾಗಿ ಶ್ರಮಿಸ್ತಾ ಇದ್ದಾರೆ. ತಾವೆಲ್ಲರೂ ಅವ್ರ ಕೈ ಬಲಪಡಿಸಬೇಕಾಗ್ತದೆ. ಹೀಗಾಗಿ
ಪಾರ್ಲಿಮೆಂಟ್ನಲ್ಲಿ ಎದ್ದು ನಿಂತ್ಕೊಂಡು ಮಾತಾಡ್ಲಾರ್ದ, ಒಂದು ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನ ಹೇಳಲಾರ್ದ ಈ ನಮ್ಮ ಜಿಲ್ಲೆಯನ್ನ ಅನಾಥನ ಮಾಡಿದ್ರು. ಬಿಜಾಪುರ ಜಿಲ್ಲೆ ಅಂತ ಒಂದು ಇದೆ ಅಂತನ ಇವತ್ತು ಡೆಲ್ಲಿ ಒಳಗೆ ಗೊತ್ತಿಲ್ಲ ಅಂತ ಒಂದು ಪರಿಸ್ಥಿತಿ ಮಾಡಿಟ್ಟಿದ್ರು. ಅದಕ್ಕೆ ಇವತ್ತು ಎಲ್ಲಾ ರೀತಿಯಿಂದ
ದಿವಸದಿಂದ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಮಹಿಳೆಯರು ದಾರಿ ತಪ್ತಾ ಇದಾರೆ ಅಂತೆ. ಕುಮಾರಸ್ವಾಮಿ ಅವರಿಗೆ ನಾನು ಈ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ನೀವೇನ್.